ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, KEA ಈ ಹಿಂದೆ ನಡೆಸಿರ್ತಕ್ಕಂತಹ ಸಾಮಾನ್ಯ ಕನ್ನಡದ ಕೆಲವು ಪ್ರಶ್ನೆಗಳನ್ನು ಇವತ್ತು ನೋಡೋಣ ಉತ್ತರ ಸಹಿತವಾಗಿ. ಈ question paper village accountant officer ಮತ್ತು ಪಿ ಡಿ ಒ ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಾಕಷ್ಟು ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಭಾಳಷ್ಟು ಕ್ವಶನ್ಸ್ಗಳು ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಅದಾವೆ. ಯಾಕಂತಂದರೆ ಇದು ಜುಲೈ ಹದಿಮೂರನೇ ತಾರೀಕಿಗೆ ನಡೆದಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ. ಮೊದಲನೇ ಪ್ರಶ್ನೆ ನೋಡೋಣ. ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಏನಾದರೂ ಹೇಳಬೇಕು ಕೇಳಬೇಕು ಅನ್ಸಿತ್ತಂದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ. ಮೊದಲನೇ ಪ್ರಶ್ನೆ ನೋಡೋಣ ನಾವೀಗ. ಹೊಂದಿಸಿ ಬರೆಯಿರಿ. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣಸಂಧಿ. ಮಹೋನ್ನತ, ಸೂರ್ಯೋದಯ, ಜಾತ್ಯತೀತ, ದೇವಾಸುರ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಯಾವ್ದು ನೋಡೋಣ ನಾವು. ಸರಿಯಾದ ಉತ್ತರ ಆಪ್ಷನ್ಸ್ ಎರಡು, ಎ ನಾಲ್ಕು, ಬಿ ಎರಡು, ಸಿ ಒಂದು, ಡಿ ಮೂರು. ಅಂತಂದರೆ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ದೇವಾಸುರ. ಫ್ರೆಂಡ್ಸ್, ಇಲ್ಲಿ ಸವರ್ಣ ಸ್ವರಗಳು ಅಂತಂದರೆ ಅ, ಆ, ಇ, ಈ, ಉ, ಉ. ಅಂದರೆ ಈ ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಒಂದೇ ಒಂದು ದೀರ್ಘವಾದ ಸವರ್ಣ ಸ್ವರ ಆದೇಶವಾಗಿ ಬರುವುದನ್ನು ನಾವು ಸವರ್ಣ ಸಂಧಿಗಳಂತ ಕರಿತೀವಿ. ಅದಕ್ಕೆ ಉದಾಹರಣೆ ದೇವಾಸುರ. ಸೊ ಹಾಗಾಗಿ ಒಂದೇಕ ಹೊಂದಿಸಿ ಯಾವುದಾಗುತ್ತೆ ಅಂತಂದ್ರೆ ದೇವಾಸುರ ಆಗುತ್ತೆ. ದೇವ ಪ್ಲಸ್ ಅಸುರ, ದೇವಾಸುರ. ನೆಕ್ಸ್ಟ್ ಗುಣಸಂಧಿ. ಗುಣಸಂಧಿ ಉದಾಹರಣೆ ಸೂರ್ಯೋದಯ. ಇನ್ನು ಗುಣಸಂಧಿ ಅಂತಂದರೆ ಪೂರ್ವತದ ಪೂರ್ವ ಪದದ ಕೊನೆಯ ಸ್ವರವು ಅ ಆಕಾರಗಳ ಮುಂದೆ ಇ ಈ ಕಾರಗಳಿದ್ದರೆ ಎ ಕಾರವು, ಉ ಊ ಕಾರಗಳಿದ್ದರೆ ಓ ಕಾರವು, ರು ಕಾರವಿದ್ದರೆ ಅರ್ ಕಾರವು ಆ ಎರಡು ಸ್ವರಗಳ ಜಾಗದಲ್ಲಿ ಆದೇಶವಾಗಿ ಬರುತ್ತದೆ. ಇದನ್ನೇ ನಾವು ಗುಣಸಂಧಿ ಅಂತ ಕರಿತೀವಿ. ಸೂರ್ಯೋದಯ ಇದನ್ನು ಬಿಡಿಸಿ ಬರೆದಾಗ ಸೂರ್ಯ ಪ್ಲಸ್ ಉದಯ, ಸೂರ್ಯೋದಯ. ಇನ್ನು ವೃದ್ಧಿ ಸಂಧಿಗೆ ಉದಾ ವೃದ್ಧಿ ಉದಾಹರಣೆ ಯಾವುದು ಅಂತ ಕೇಳಿದ್ರೆ ಮಹೋನ್ನತ. ವೃದ್ಧಿ ಸಂ ವೃದ್ಧಿ ಸಂಧಿ ಬಗ್ಗೆ ಹೇಳೋದಾದರೆ ಅ ಆಕಾರಗಳ ಮುಂದೆ ಎ ಐ ಕಾರಗಳು ಪರವಾದಾಗ ಐ ಕಾರವು, ಓ ಔ ಕಾರಗಳು ಪರವಾದಾಗ ಔ ಕಾರವು ಆದೇಶವಾದರೆ ಅದನ್ನು ವೃದ್ಧಿ ಸಂಧಿ ಅಂತ ಕರಿತೇವೆ ನಾವು. ಇದಕ್ಕೆ ಉದಾಹರಣೆ ಮಹೋನ್ನತ. ಇದನ್ನು ಬಿಡಿಸಿ ಬರೆದಾಗ ಮಹಾ ಪ್ಲಸ್ ಔನ್ನತ ಆಗುತ್ತೆ. ನೆಕ್ಸ್ಟ್ ಯಣಸಂಧಿ, ಇದು ಉದಾಹರಣೆ ಜಾತ್ಯತೀತ. ಯಣಸಂಧಿ ಬಗ್ಗೆ ನಾವು ನೋಡೋದಾದರೆ ಇ ಈ ಉ ಉ ರು ಕಾರಗಳ ಮುಂದೆ ಸ್ವರ್ಣ ಸವರ್ಣವಲ್ಲದ ಸ್ವರ ಬಂದಾಗ ಇ ಈಗಳಿಗೆ ಯ ಕಾರವು, ಉ ಊಗಳಿಗೆ ವ ಕಾರವು, ರು ಕಾರಕ್ಕೆ ಅರ್ ಕಾರವು ಆದೇಶವಾಗುವುದೇ ಯಣಸಂಧಿ. ಜಾತ್ಯತೀತವನ್ನು ನಾವು ಬಿಡಿಸಿ ಬರೆದಾಗ ಜಾತಿ ಪ್ಲಸ್ ಅತೀತ, ಜಾತ್ಯತೀತ. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು.
ಮುಖಚಂದ್ರ ಯಾವ ಅಲಂ ಅಲಂಕಾರಕ್ಕೆ ಉದಾಹರಣೆಯಾಗಿದೆ ಗುರುತಿಸಿ. ಆಪ್ಷನ್ಸ್ ಒಂದು ದೀಪಾಲಂಕಾರ, ಎರಡು ಉಪಮಾಲಂಕಾರ, ಮೂರು ರೂಪಕಾಲಂಕಾರ, ನಾಲ್ಕು ಧರ್ಮಲುಪ್ತೋಲಂಕಾರ. ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ಸ್ ಮೂರು ರೂಪಕಾಲಂಕಾರ. ಇದು ಮುಖಚಂದ್ರ ಅಲಂ ಅಲಂಕಾರದ ರೂಪಕ ಅಲಂ ರೂಪಕ ಅಲಂಕಾರಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಮೂರನೇ ಕ್ವಶನ್, ಸರಳ ರಗಳೆಯ ಮಹಾಛಂದಸ್ಸಿನಲ್ಲಿ ರಚನೆಗೊಂಡ ಮಹಾಕಾವ್ಯ ಕೃತಿ ಡ್ಯಾಶ್ ಡ್ಯಾಶ್. ಆಪ್ಷನ್ಸ್ ಒಂದು ಶ್ರೀರಾಮಾಯಣ ದರ್ಶನಂ, ಎರಡು ಚಿಕ್ಕವೀರರಾಜೇಂದ್ರ, ಮೂರು ಯುಗ ಸಂಧ್ಯಾ, ನಾಲ್ಕು ಚಿತ್ರಾಂಗದ ಕಾವ್ಯ. ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ಸ್ ಒಂದು ಶ್ರೀರಾಮಾಯಣ ದರ್ಶನಂ. ಅಂಶಗಣ ವರ್ಗಕ್ಕೆ ಸಂಬಂಧಿಸಿದ ಕನ್ನಡ ಛಂದಕ್ಕೆ ಸೇರಿದ ಮಟ್ಟುಗಳಲ್ಲಿ ಎಲ್ಲಕ್ಕೂ ಮೊದಲು ಒಂದು ನಿಮಿಷ ಮೊದಲು ಉದಯವಾಗಿರುವುದು ಡ್ಯಾಶ್ ಡ್ಯಾಶ್. ಒಂದನೇದು ಸಾಂಗತ್ಯ, ಎರಡು ತ್ರಿಪದಿ, ಮೂರು ಷಟ್ಪದಿ, ನಾಲ್ಕು ಕಂದ. ಸರಿಯಾದ ಉತ್ತರ ಆಪ್ಷನ್ಸ್ ಎರಡು ತ್ರಿಪದಿ. ವೀರಗಲ್ಲುಗಳನ್ನು ಹೀಗೆಂದು ಗುರುತಿಸಲಾಗುತ್ತದೆ. ಒಂದನೇದು ನೆತ್ತರು ಕೊಡುಗೆ, ನಿಸದಿಗಲ್ಲು, ದಾನ ಶಾಸನ, ಪ್ರಶಸ್ತಿ ಶಾಸನ. ಸರಿಯಾದ ಉತ್ತರ ಒಂದು ನೆತ್ತರು ಕೊಡುಗೆ. ಜೈನ ಮತ್ತು ಶ್ರೀ ವೈಷ್ಣವರ ನಡುವಿನ ವ್ಯಾಜ್ಯವನ್ನು ಬಗೆಹರಿಸಿದ ವಿವರವನ್ನು ತಿಳಿಸುವ ಶಾಸನ. ಒಂದನೇದು ಗಂಗಾಧರಂ ಶಾಸನ, ಎರಡು ಕೋರಲಕ್ಷ್ಮಣ ಶಾಸನ, ಮೂರು ಬುಕ್ಕರಾಯನ ಶ್ರವಣ ಬೆಳಗೊಳ ಶಾಸನ, ನಾಲ್ಕು ವಿಷ್ಣುವರ್ಧನನ ಬೇಲೂರಿನ ಶಾಸನ. ಸರಿಯಾದ ಉತ್ತರ ಬುಕ್ಕರಾಯನ ಶ್ರವಣಬೆಳಗೊಳ ಶಾಸನ. ಇದು ಜೈನ ಮತ್ತು ಶ್ರೀಕೃಷ್ಣ ಶ್ರೀ ವೈಷ್ಣವರ ನಡುವಿನ ವ್ಯಾಜ್ಯವನ್ನು ಬಗೆಹರಿಸಿದ ವಿವರವನ್ನು ತಿಳಿಸ್ತಕ್ಕಂಥ ಶಾಸನ. ಜ್ಞಾನಪೀಠ ಪ್ರಶಸ್ತಿ ವಿಜೇತರನ್ನ ಕಾಲಾನುಕ್ರಮದಲ್ಲಿ ಗುರುತಿಸಿ. Vinayaka Krishna Gokak, Girish Karnad, you are Ananthamurthy, Chandrashekhar Kambar. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ. ಫ್ರೆಂಡ್ಸ್, ನಾವು ಇದನ್ನು ಬಹಳ ಈಸಿಯಾಗಿ ಗುರುತಿಸ್ಬೋದು. ಒಟ್ಟಾರೆಯಾಗಿ ಕರ್ನಾಟಕಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದವ. ಕೊನೆಯದಾಗಿ ಯಾರಿಗೆ ಬಂದಿತ್ತು ಅಂತ ಕೇಳಿದ್ರೆ ಚಂದ್ರಶೇಖರ್ ಕಂಬಾರ್ ಅವ್ರಿಗೆ ಬಂದಿತ್ತು. ಇದರಲ್ಲಿ ನೋಡಿರಿ ಫ್ರೆಂಡ್ಸ್, ಈ ಆಪ್ಷನ್ಸ್ನೊಳಗೆ ಕೊನೆಯದಾಗಿ ಅಂದ್ರೆ ಡಿ ಎಲ್ಲಿ ಬರುತ್ತಾ ನೋಡ್ರಿ, ಒಂದೇ ಆಪ್ಷನ್ಸ್ ಬಿಟ್ಟರೆ ಮತ್ತೆ ಇಲ್ಲಿ ಡಿ ಬಂದಿಲ್ಲ. ಸೊ ಹಾಗಾಗಿ ನಾವು ಇದನ್ನು ಈಸಿಯಾಗಿ ಗುರುತಿಸ್ಬೋದು. ಮತ್ತು ಇನ್ನೊಂದು ಕ್ಲೂ ಏನು ಅಂತ ಕೇಳಿದ್ರೆ ಚಂದ್ರಶೇಖರ್ ಕಂಬಾರ್ಕಿಂತ ಮುಂಚೆ ಯಾರಿಗೆ ಬಂದಿತ್ತು ಅಂತಂದ್ರೆ ಗಿರೀಶ್ ಕಾರ್ನಾಡ್ ಅವ್ರಿಗೆ ಬಂದಿತ್ತು. ಇಲ್ಲಿ ನೋಡ್ರಿ, ಮತ್ತೆ ಯಾವುದೋ ಆಪ್ಷನ್ಸ್ನೊಳಗಿಲ್ಲ. ಈಗ ಬಿ ಮತ್ತು ಡಿ, ಮೂರನೇದು ಬಿ ಮತ್ತು ಡಿ ಎಲ್ಲಿ ಬಂದಿಲ್ಲ. ಸೊ ಹಾಗಾಗಿ ಒಂದನೇ ಕ ಒಂದನೇ ಕ್ವಶನ್ಸ್ ಒಂದು ನಿಮಿಷ, ಒಂದನೇ ಆಪ್ಷನ್ಸ್ ಸರಿಯಾಗಿ ಕರೆಕ್ಟ್ ಆಗುತ್ತಾ. ಎ ಸಿ ಬಿ ಡಿ ಅಂತಂದರೆ ಫಸ್ಟ್ನೇದಾಗಿ ಯಾರಿಗೆ ಬಂದಿತ್ತು ಅಂದರೆ ವಿನಾಯಕ್ ಕೃಷ್ಣ ಗೋಕಾಕ. ಇವರಿಗೆ ಎಷ್ಟರೊಳಗೆ ಬಂದಿತ್ತು ಜ್ಞಾನಪೀಠ ಪ್ರಶಸ್ತಿ ಅಂತ ಕೇಳಿ ನೋಡೋದಾದರೆ ವಿ ಕೃ ಗೋಕಾಕ್ರವರಿಗೆ ಹತ್ತೊಂಬತ್ತು ನೂರ ತೊಂಬತ್ತಕ್ಕೆ ಬಂದಿತ್ತು. ಯಾವ ಕೃತಿಗೆ ಅಂತಂದರೆ ಭಾರತ ಸಿಂಧು ರಶ್ಮಿ ಕೃತಿಗೆ ಬಂದಿತ್ತು. ಇನ್ನು ಗಿರೀಶ್ ಕಾರ್ನಾಡ್ ಅವರಿಗೆ ಸಮಗ್ರ ಸಾಹಿತ್ಯಕ್ಕೆ ಬಂದಿತ್ತು, ಅವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರೊಳಗೆ ಬಂದಿತ್ತು ಫ್ರೆಂಡ್ಸ್, ಹತ್ತೊಂಬತ್ತು ನೂರ ತೊಂಬತ್ತೆಂಟರೊಳಗೆ ಬಂದಿತ್ತು. ನೆಕ್ಸ್ಟ್ you are Ananthamurthy ಅವರಿಗೆ you are Ananthamurthy ಅವರಿಗೆ ಹತ್ತೊಂಬತ್ತು ನೂರ ತೊಂಬತ್ನಾ ನಾಲ್ಕರೊಳಗೆ ಬಂದಿತ್ತು, ಅವರು ಕೂಡ ಸಮಗ್ರ ಸಾಹಿತ್ಯಕ್ಕೆ ಬಂದಿತ್ತು. ನೆಕ್ಸ್ಟ್ ಚಂದ್ರಶೇಖರ್ ಕಂಬಾರ್ ಅವರಿಗೆ ಎರಡು ಸಾವಿರದ ಹತ್ತರೊಳಗೆ ಬಂದಿತ್ತು, ಅವ್ರಿಗೂ ಕೂಡ ಸಮಗ್ರ ಸಾಹಿತ್ಯಕ್ಕೆ ಬಂದಿತ್ತು. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. ಇಲ್ಲಿ ಇವ್ರು ಮೂವರಿಗೂ ಸಮಗ್ರ ಸಮಗ್ರ ಸಾಹಿತ್ಯಕ್ಕೆ ಬಂದರೆ ಇವರು ಇವರಿಗೆ ಮಾತ್ರ ಭಾರತ ಸಿಂಧು ರಶ್ಮಿ ಕೃತಿಗೆ ಬಂದಿದೆ ನೋಡಿ ಫ್ರೆಂಡ್ಸ್. ಎಂಟನೇ ಪ್ರಶ್ನೆ ನೋಡೋಣ. ಕನ್ನಡಕ್ಕೆ ಅನುವಾದಗೊಂಡ ಮೊದಲ ಬಂಗಾಳಿ ಕಾದಂಬರಿ. ಒಂದನೇದು ವಿಷವೃಕ್ಷ, ಎರಡು ಆನಂದಮಠ, ಮೂರು ರಾಜಾರಾಣಿ, ನಾಲ್ಕು ದುರ್ಗೇಶ ನಂದಿನಿ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ನಾಲ್ಕು ದುರ್ಗೇಶ ನಂದಿನಿ. ಇದು ಕನ್ನಡಕ್ಕೆ ಅನುವಾದಗೊಂಡ ಮೊದಲ ಬಂಗಾಳಿ ಕಾದಂಬರಿಯಾಗಿದೆ. ಒಂಬತ್ತನೇ ಪ್ರಶ್ನೆ, ಮುದ್ದಣ್ಣ ಮನೋರಮೆಯ ಪ್ರಸಂಗವು ಬರುವ ಕೃತಿ. ಒಂದನೇದು ಅದ್ಭುತ ರಾಮಾಯಣ, ಎರಡು ಮಹಾಶ್ವಮೇಧ, ಮೂರು ಶ್ರೀರಾಮ ಪಟ್ಟಾಭಿಷೇಕ, ನಾಲ್ಕು ರಾಮಚಂದ್ರ ಚರಿತ ಪುರಾಣ. ಸರಿಯಾದ ಉತ್ತರ ಎರಡು ರಾಮಾಶ್ವಮೇಧ. ಇದು ಮುದ್ದಣ್ಣ ಮನೋರಮೆಯ ಪ್ರಸಂಗ ಕುರಿತು ಬರುವ ಕೃತಿ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಚಂಪು ಕಾವ್ಯಗಳ ಮೊದಲಲ್ಲಿ ಕವಿಯು ತನ್ನ ಇಷ್ಟ ದೈವವನ್ನು ಪ್ರಾರ್ಥಿಸುವ ಪದ್ಯಗಳನ್ನು ಹೀಗೆಂದು ಕರೆಯಲಾಗುತ್ತದೆ. ಒಂದನೇದು ಸ್ತುತಿ ಪದ್ಯಗಳು, ಎರಡು ಮಂಗಳ ಪದ್ಯಗಳು, ಮೂರು ವಿವರಣಾತ್ಮಕ ಪದ್ಯಗಳು, ನಾಲ್ಕು ಕಥನ ಪದ್ಯಗಳು. ಸರಿಯಾದ ಉತ್ತರ ಆಪ್ಷನ್ಸ್ ಎರಡು ಮಂಗಳ ಪದ್ಯಗಳು. ನೆಕ್ಸ್ಟ್, ಪೊನ್ನ ಮಹಾಕವಿಯ ಶಾಂತಿ ಪುರಾಣ ಕಾವ್ಯವು ಯಾವ ತೀರ್ಥಂಕರ ಚರಿತೆಯಾಗಿದೆ? ಆಪ್ಷನ್ಸ್ ಒಂದು ಮೊದಲ ತೀರ್ಥಂಕರ ಆದಿನಾಥ, ಎರಡು ಎರಡನೇ ತೀರ್ಥಂಕರ ಆದಿನಾಥ ಅಜಿತನಾಥ, ಮೂರು ಹದಿನಾರನೇ ತೀರ್ಥಂಕರ ಶಾಂತಿನಾಥ, ನಾಲ್ಕು ಇಪ್ಪತ್ನಾಲ್ಕನೇ ತೀರ್ಥಂಕರ ಮಹಾವೀರ. ಸರಿಯಾದ ಉತ್ತರ ಆಪ್ಷನ್ಸ್ ಮೂರು ಹದಿನಾರನೇ ತೀರ್ಥಂಕರ ಶಾಂತಿನಾಥ. ಹನ್ನೆರಡನೇ ಪ್ರಶ್ನೆ, ಸರಿಯಾದ ಅನುಕ್ರಮಣಿಕೆಯನ್ನು ಗುರುತಿಸಿ. ಒಂದನೆಯ ನಾಗವರ್ಮ ಶಾಂತಿ ಪುರಾಣ, ಆಪ್ಷನ್ಸ್ ಬಿ ದುರ್ಗಸಿಂಹ ಪಂಚತಂತ್ರ, ಚಂದ್ರರಾಜ ಮದನ ತಿಲಕ, ಶ್ರೀ ವಿಜಯ ಕವಿರಾಜ ಮಾರ್ಗ. ಆಪ್ಷನ್ಸ್ ಒಂದು ಎ ಮತ್ತು ಬಿ ಮಾತ್ರ ಸರಿ, ಎರಡನೇದು ಬಿ ಸಿ ಡಿ ಮಾತ್ರ ಸರಿ, ಮೂರು ಎ ಬಿ ಸಿ ಮಾತ್ರ ಸರಿ, ನಾಲ್ಕು ಎ ಸಿ ಮತ್ತು ಬಿ ಸರಿ. ಸರಿಯಾದ ಉತ್ತರ ಎರಡು, ಬಿ, ಸಿ ಮತ್ತು ಡಿ ಮಾತ್ರ ಸರಿಯಾಗಿದೆ. ಅಂತಂದರೆ ಯಾವುದ್ಯಾವುದು ಸರಿಯಾಗಿತ್ತು ಅಂತ ಕೇಳಿದ್ರೆ ಬಿ ದುರ್ಗಸಿಂಹನ ಪಂಚತಂತ್ರ ಇದು ಸರಿಯಾಗಿ ಹೊಂದಾಣಿಕೆ ಆಗೈತಿ. ನೆಕ್ಸ್ಟ್ ಚಂದ್ರರಾಜನ ಮದನ ತಿಲಕ ಇದು ಕೂಡ ಸರಿಯಾಗಿ ಹೊಂದಾಣಿಕೆ ಆಗೈತಿ. ನೆಕ್ಸ್ಟ್ ಶ್ರೀ ವಿಜಯನ ಕವಿ ಕವಿರಾಜ ಮಾರ್ಗ ಇದು ಕೂಡ ಹೊಂದಾಣಿಕೆ ಆಗೈತಿ. ಫ್ರೆಂಡ್ಸ್, ಇವು ಏನಿದಾವಲ್ಲ ಇವು ಮೂರು, ಇವು ಸಾಕಷ್ಟು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ನೋಡಿ ಫ್ರೆಂಡ್ಸ್. ಸಪ್ರೇಟ್ ಸಪ್ರೇಟಾಗಿ ಕೇಳಿದ್ದಾರೆ, ಆದರೆ ಇದ್ರೊಳಗೆ ಹೊಂದಿಸಿ ಬರೆಯಿರಂತ ಕೇಳಿದ್ದಾರೆ. ನೆಕ್ಸ್ಟ್ ನೋಡೋಣ ಹದಿಮೂರನೇ ಪ್ರಶ್ನೆ. ಈ ಕೆಳಗಿನ ಯಾವುದು ಅಲ್ಲಮನ ವಚನಗಳ ವೈಶಿಷ್ಟ್ಯವಲ್ಲ ಗುರುತಿಸಿ. ಒಂದನೇದು ನಿಷ್ಠುರ ವಿಮರ್ಶೆ, ಎರಡು ಬೆಳಗಿನ ಗುಣ, ಮೂರು ಸೂಕ್ಷ್ಮ ದೃಷ್ಟಿ, ನಾಲ್ಕು ಸರಳ ಗುಣ. ಸರಿಯಾದ ಉತ್ತರ ಸರಿಯಾದ ಉತ್ತರ ನಾಲ್ಕು ಸರಳ ಗುಣ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಪಂಪನು ಕನ್ನಡದ ಕಾಳಿದಾಸ ಈ ಹೇಳಿಕೆ ನೀಡಿದ ವಿದ್ವಾಂಸರು? ಆಪ್ಷನ್ಸ್ ಒಂದು ತೀನಂ ಶ್ರೀಕಂಠಯ್ಯ, ಎರಡು ಗೋವಿಂದ ಪೈ, ಮೂರು ಮುಳಿಯ ತಿಮ್ಮಪ್ಪಯ್ಯ, ನಾಲ್ಕು ವಿ ಸೀತಾರಾಮಯ್ಯ. ಸರಿಯಾದ ಉತ್ತರ ಒಂದು ತೀನಂ ಶ್ರೀಕಂಠಯ್ಯ. ಇವರು ಪಂಪನನ್ನು ಕನ್ನಡದ ಕಾಳಿದಾಸ ಅಂತ ಹೇಳಿಕೆ ನೀಡ್ತಾರೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, F O L K L O R E ಪದದ ಜನಕ ಎಂದು ಯಾರನ್ನು ಗುರುತಿಸಲಾಗುತ್ತದೆ? John Faithfull Fleet, John Garage, Benjamin Louis Rice, William John Thomas. ಸರಿಯಾದ ಉತ್ತರ ನಾಲ್ಕನೇದು ನೋಡ್ರಿ ಫ್ರೆಂಡ್ಸ್, ವಿಲಿಯಂ ಜಾನ್ ಥಾಮಸ್ ಈ ಪದದ ಜನಕ. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. ಹದಿನಾರನೇ ಪ್ರಶ್ನೆ, ಧರೆಗೆ ದೊಡ್ಡವರು ಎಂದು ಕರೆಸಿಕೊಳ್ಳುವ ಜಾನಪದ ಕಾವ್ಯ ನಾಯಕ ಯಾರು? ಒಂದನೇದು ಜುಂಜಪ್ಪ, ಎರಡು ವಿಷ್ಣುವರ್ಧನ, ಮೂರು ಮಂಟೇಸ್ವಾಮಿ, ನಾಲ್ಕು ಮೈಲಾರಲಿಂಗ. ಸರಿಯಾದ ಉತ್ತರ ಮೂರು ಮಂಟೇಸ್ವಾಮಿ. ಇವರು ಧರೆಗೆ ದೊಡ್ಡವರು ಎಂದು ಕರೆಸಿಕೊಳ್ಳುವ ಜಾನಪದ ಕಾವ್ಯದ ನಾಯಕರಾಗಿರ್ತಾರೆ. ನೆಕ್ಸ್ಟ್, ಭರತ ಹೇಳುವ ರಸಗಳ ಸಂಖ್ಯೆ ಎಷ್ಟು? ಒಂಬತ್ತು, ಆರು, ಹತ್ತು, ಎಂಟು. ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ಸ್ ನಾಲ್ಕು ಎಂಟು. ಭರತ ಹೇಳುವ ರಸಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಎಂಟು. ಇನ್ನು ಹದಿನೆಂಟನೇ ಪ್ರಶ್ನೆ ನೋಡೋಣ. ಯೋಗವಾಹಕಗಳು ಎಂದರೆ? ಒಂದು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಸ್ವರಗಳು, ಒಂದು ಒಂದು ಅಕ್ಷರದ ಜೊತೆಯಲ್ಲಿ ಉಚ್ಚರಿಸಲ್ಪಡುವವು, ಸರಳವಾಗಿ ಉಚ್ಚರಿಸಲ್ ಉಚ್ಚರಿಸಬಹುದಾದವು. ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ಸ್ ಮೂರು ಒಂದು ಅಕ್ಷರದ ಜೊತೆಯಲ್ಲಿ ಉಚ್ಚರಿಸಲ್ಪಡುವವು ಯೋಗವಾಹಕಗಳು. ಅಂತಂದರೆ ಯೋಗ ಎಂದರೆ ಸಂಬಂಧ, ವಾಹ ಎಂದರೆ ಹೊಂದಿದ ಎಂದರ್ಥ. ಆದ್ದರಿಂದ ಒಂದು ಅಕ್ಷರ ಜೊತೆ ಸಂಬಂಧವನ್ನು ಹೊಂದಿದ ಅಥವಾ ಒಂದು ಅಕ್ಷರ ಜೊತೆಯಲ್ಲಿ ಉಚ್ಚರಿಸಲ್ಪಡುವಂಥದ್ದು ಯೋಗವಾಹಕಗಳು.
ಇದು ಅನು ಅನುಸ್ವಾರ ಮತ್ತು ವಿಸರ್ಗವನ್ನು ಯೋಗವಾಹಕಗಳು ಅಂತ ಕರೀತಾರೆ ನೋಡಿ ಫ್ರೆಂಡ್ಸ್. ಇದು ಅನುಸ್ವಾರ ಆದರೆ ಇದು ವಿಸರ್ಗ ಅಂತ, ಇದು ಅಂ ಸಂಗಟ ಕರಿತೀವಿ, ಇದು ಅಹ ಅಂತ ಕರಿತೀವಿ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಹಿರಿದು ಪ್ಲಸ್ ಜೇನು ಹೆಜ್ಜೇನು ಇದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಒಂದು ಕರ್ಮಧಾರೆಯ ಸಮಾಸ, ಎರಡು ಕನ್ನಡ ಕರ್ಮಧಾರೆಯ ಸಮಾಸ, ಮೂರು ತತ್ಪುರುಷ ಸಮಾಸ, ನಾಲ್ಕು ಸಂಸ್ಕೃತ ಕರ್ಮಧಾರೆಯ ಸಮಾಸ. ಸರಿಯಾದ ಉತ್ತರ ಫ್ರೆಂಡ್ಸ್ ಇಲ್ಲಿ ಕೀ ಆನ್ಸರ್ನೊಳಗೆ ಆಪ್ಷನ್ಸ್ ಒಂದು ಮತ್ತು ಆಪ್ಷನ್ಸ್ ಎರಡು ಎರಡು ಕೂಡ ಕೊಟ್ಟಿದ್ದಾರೆ. ಅಂತಂದ್ರೆ ಇದು ಕರ್ಮಧಾರೆಯ ಸಮಾಸ, ಇದು ಕನ್ನಡ ಕರ್ಮಧಾರೆಯ ಸಮಾಸ, ಎರಡು ಒಂದೇ, ಅದರ ಎರಡು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎರಡು ಉತ್ತರ ಆಗುತ್ತಾ. ನೆಕ್ಸ್ಟ್, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಮಾದ ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂತಹ ವಾಕ್ಯಗಳನ್ನು ಹೀಗೆಂದು ಕರೆಯುತ್ತಾರೆ. ಒಂದು ಸರಳ ವಾಕ್ಯ, ಎರಡು ಸಂಯೋಜಿತ ವಾಕ್ಯ, ಮೂರು ಮಿಶ್ರ ವಾಕ್ಯ, ನಾಲ್ಕು ಅಧೀನ ವಾಕ್ಯ. ಸರಿಯಾದ ಉತ್ತರ ಮೂರು ಮಿಶ್ರ ವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂಥ ವಾಕ್ಯವನ್ನು ಮಿಶ್ರ ವಾಕ್ಯ ಅಂತ ಕರೀತಾರೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಈ ಕೆಳಗಿನ ಯಾವ ಹಿರಿಯ ಲೇಖಕರು ಕೈಗಾ ಅಣುಸ್ಥಾವರದ ವಿರುದ್ಧ ತಮ್ಮ ಜೀವಿತ ಕೊನೆಯವರೆಗೂ ಧ್ವನಿ ಎತ್ತಿದರು? ಒಂದು ಕುವೆಂಪು, ಎರಡು ಶಿವರಾಮ್ ಕಾರಂತ, ಮೂರು ಪಂಜೆ ಮಂಗೇಶರಾಯರು, ನಾಲ್ಕು ಡಿ ಎಸ್ ಕರ್ಕಿ. ಸರಿಯಾದ ಉತ್ತರ ಆಪ್ಷನ್ಸ್ ಎರಡು ಶಿವರಾಮ್ ಕಾರಂತ. ಶಿವರಾಮ್ ಕಾರಂತರವರು ಏನು ಮಾಡ್ತಾರೆ, ಕೈಗಾ ಅಣುಸ್ಥಾವರವಾದ ವಿರುದ್ಧ ತಮ್ಮ ಜೀವಿತ ಕೊನೆಯವರೆಗೂ ಇವರು ಧ್ವನಿ ಎತ್ತುತ್ತಾರೆ. ಶಿವರಾಮ್ ಕಾರಂತರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಮೂಕಜ್ಜಿಯ ಕನಸು ಕಾದಂಬರಿಗೆ ಏನು ಮಾಡಿರ್ತಾರೆ, ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಅವರು ಜ್ಞಾನಪೀಠ ಪ ಪಡ್ಕೊಂಡವರ ಅದ್ರೊಳಗೆ ಕನ್ನಡಿಗರಲ್ಲಿ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಮೈಸೂರು ಗೆಜೆಟ್ನ ಪ್ರಥಮ ಸಂಪಾದಕರು ಯಾರು? ಆಪ್ಷನ್ಸ್ ಒಂದು ಮೆಕರಲ್, ಎರಡು ವಾಲ್ಟರ್ ಇಲಿಯಟ್, ಮೂರು ಎ ಎಫ್ ಜೆ ಮೆಕಾರ್ಡಿ, ನಾಲ್ಕು ಎಲ್ ರಿಕೆಟ್ಸ್. ಸರಿಯಾದ ಉತ್ತರ ಆಪ್ಷನ್ಸ್ ನಾಲ್ಕು ಎಲ್ ರಿಕೆಟ್ಸ್. ಫ್ರೆಂಡ್ಸ್, ಇದು ಸಾಕಷ್ಟು ಸಾರಿ ಬಂದಂತಹ ಪ್ರಶ್ನೆ, ಇದು ಮೋಸ್ಟ್ ಮೋಸ್ಟ್ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ ಇದು. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಉನ್ನತಾಧಿಕಾರ ಸಮಿತಿಯನ್ನು ಯಾವ ವಿಷಯದ ಅಧ್ಯಯನಕ್ಕಾಗಿ ನೇಮಿಸಲಾಯಿತು? ಆಪ್ಷನ್ಸ್ ಒಂದು ರಾಜ್ಯದ ಆರ್ಥಿಕತೆಯ ಅಧ್ಯಯನ, ಎರಡು ಗಡಿ ವಿವಾದಗಳ ಅಧ್ಯಯನ, ಮೂರು ರಾಜ್ಯದ ಹಿಂದುಳಿದ ಪ್ರದೇಶಗಳ ಅಧ್ಯಯನ, ನಾಲ್ಕು ಬರಗಾಲದ ಅಧ್ಯಯನ. ಸರಿಯಾದ ಉತ್ತರ ಆಪ್ಷನ್ಸ್ ಮೂರು ರಾಜ್ಯದ ಹಿಂದುಳಿದ ಪ್ರದೇಶಗಳ ಅಧ್ಯಯನಕ್ಕಾಗಿ ಡಾಕ್ಟರ್ ಡಿ ಎಂ ನಂಜುಂಡಪ್ಪರ ಉನ್ನತಾಧಿಕಾರ ಸಮಿತಿಯನ್ನು ರಚಿಸಲಾಗ್ತೈತಿ. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು.
ಇಪ್ಪತ್ನಾಲ್ಕನೇ ಪ್ರಶ್ನೆ, ಮೈಸೂರು ಪ್ರಾಂತ್ಯದಲ್ಲಿ ವ್ಯಂಜನಾಂತ ಶಬ್ದಗಳಿಗೆ ಹತ್ತಿಸುವ ಉ ಸ್ವರ ಧಾರವಾಡ ಪ್ರಾಂತ್ಯದಲ್ಲಿ ಯಾವ ಸ್ವರವಾಗುತ್ತದೆ? ಇ ಕಾರಂತ, ವ ಕಾರಂತ, ಅ ಕಾರಂತ, ದ ಕಾರಂತ. ಸರಿಯಾದ ಉತ್ತರ ಆಪ್ಷನ್ಸ್ ಮೂರು, ಅ ಕಾರಂತ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಕನ್ನಡ ಭಾಷೆಯಲ್ಲಿ ಉತ್ತರ ಮತ್ತು ದಕ್ಷಿಣ ಮಾರ್ಗಗಳ ಕುರಿತು ಮೊದಲಿಗೆ ಹೇಳಿದವರು ಯಾರು? ಆಪ್ಷನ್ಸ್ ಒಂದು ಭಟ್ಟಾಳಂಕ್ ಭಟ್ಟಾಕಳಂಕ, ಎರಡು ಎರಡನೇ ನಾಗವರ್ಮ, ಮೂರು ಕೇಶಿರಾಜ, ನಾಲ್ಕು ಶ್ರೀ ವಿಜಯ. ಸರಿಯಾದ ಉತ್ತರ ಶ್ರೀ ವಿಜಯ. ಇವರು ಶ್ರೀ ವಿಜಯರು ಕನ್ನಡ ಭಾಷೆಯಲ್ಲಿ ಉತ್ತರ ಮತ್ತು ದಕ್ಷಿಣ ಮಾರ್ಗಗಳ ಕುರಿತು ಮೊದಲಿಗೆ ಹೇಳಿದವರಾಗಿರ್ತಾರೆ. ಆಪ್ಷನ್ಸ್ ಮೂರು ಶ್ರೀ ವಿಜಯ. ಫ್ರೆಂಡ್ಸ್, ಈ ಶ್ರೀ ವಿಜಯ ಕವಿರಾಜ ಮಾರ್ಗ ಗ್ರಂಥದ ಕರ್ತೃ. ಕನ್ನಡ ಸಾಹಿತ್ಯದಲ್ಲಿ ಉಪಲಬ್ಧವಾಗಿರ್ತಕ್ಕಂಥ ಮೊದಲ ಗ್ರಂಥ ಯಾವುದು ಅಂತ ಕೇಳಿದ್ರೆ ಅದು ಕವಿರಾಜ ಮಾರ್ಗ. ಈ ಕವಿರಾಜ ಮಾರ್ಗದಲ್ಲಿ ಶ್ರೀ ವಿಜಯ ಏನು ಮಾಡ್ತಾನೆ ಅಂತಂದ್ರೆ ಕನ್ನಡ ನಾಡು ಉತ್ತರದಲ್ಲಿ ಗೋದಾವರಿ ನದಿಯಿಂದ ದಕ್ಷಿಣದಲ್ಲಿ ಕಾವೇರಿ ನದಿ ನದಿಯವರೆಗೂ ಹರಡಿತ್ತು ಅಂತ ಅವರು ಹೇಳ್ತಾರೆ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಅ ಪಟ್ಟಿಯಲ್ಲಿರುವ ಪದಗಳ ಅರ್ಥವನ್ನು ಆ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯಿರಿ. ಅ ಪಟ್ಟಿ ಕೃತಜ್ಞ ಪ್ರಧಾನ, ಕೃತಜ್ಞ ಪ್ರಧಾನ. ಆ ಪಟ್ಟಿ ಮುಖ್ಯ, ಉಪಕಾರ ಸ್ಮರಣೆಯುಳ್ಳ, ವಿತರಣೆ, ಉಪಕಾರ ಸ್ಮರಣೆ ಇಲ್ಲದ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ಸ್ ಎರಡು, ಎ ಎರಡು, ಬಿ ಮೂರು, ಸಿ ನಾಲ್ಕು, ಡಿ ಒಂದು. ಅಂದರೆ ಕೃತಜ್ಞ ಇದು ಉಪಕಾರ ಸ್ಮರಣೆಯುಳ್ಳ, ಪ್ರಧಾನ ವಿತರಣೆ ಕೃತಜ್ಞ, ಉಪಕಾರ ಸ್ಮರಣೆ ಇಲ್ಲದ ಪ್ರಧಾನ ಮುಖ್ಯ. ಇಪ್ಪತ್ತೇಳನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಕನ್ನಡದ ಉಪಭಾಷೆಗಳಾಗಿವೆ? ಆಪ್ಷನ್ಸ್ ಒಂದು, ಆಪ್ಷನ್ಸ್ ಎ ಸರಿ, ಪ್ರಶ್ನೆ ಎ ಬಡಗ ಕಾಟ್ಕು ನಾಯಕ, ಬಿ ಕೋಟ ಕುರುಬ ಕೋಯ, ಸಿ ತುಳು ಕೊರಗ ಬೇಳಾರಿ, ಡಿ ಗೊಂಡಿ ಕೊಂಡ ಕುವಿ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ನಾಲ್ಕು, ಎ ಮತ್ತು ಸಿ. ಯಾವುದು ಕನ್ನಡದ ಉಪಭಾಷೆಗಳಾಗಿವೆ ಅಂತ ಕೇಳಿದ್ರೆ ಬಡಗ ಬಡಗ ಕಾಟ್ಕು ನಾಯಕ ಮತ್ತು ತುಳು ಕೊರಗ ಬೇಳಾರಿ ಇವು ಉಪಭಾಷೆಗಳಾಗಿವೆ. ನೆಕ್ಸ್ಟ್, ಅ ಪಟ್ಟಿಯಲ್ಲಿರುವ ಹೇಳಿಕೆಗಳನ್ನು ಆ ಪಟ್ಟಿಯಲ್ಲಿರುವ ಲೇಖಕ ಕವಿಗಳೊಂದಿಗೆ ಸೇರಿ ಸರಿ ಹೊಂದಿಸಿರಿ. ಅ ಪಟ್ಟಿ ಒಂದೂರ ಭಾಷೆ ಒಂದೂರಲ್ಲಿ.
ಒಂದೂರ ಭಾಷೆ ಒಂದೂರಲಿಲ್ಲ, ವಿಶ್ವದ ಒಳನುಡಿ, ಲಲ್ಲೆ ಮಾತು, ಮಾತೆಂಬುದು ಜ್ಯೋತಿರ್ಲಿಂಗ. ಆ ಪಟ್ಟಿ ಅಲ್ಲಮಪ್ರಭು, ಬಿ ಎಂ ಶ್ರೀ, ಅಕ್ಕ ಮಹಾದೇವಿ, ಬೇಂದ್ರೆ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಮೂರು, ಅ ಮೂರು, ಅ ಮೂರು. ಒಂದೂರಲ್ಲಿ ಭಾಷೆ ಒಂದೂರ ಭಾಷೆ ಒಂದೂರಲ್ಲಿಲ್ಲ ಅಂತ ಯಾರು ಹೇಳ್ತಾರೆ ಅಂದರೆ ಅಕ್ಕ ಮಹಾದೇವ ಅಕ್ಕ ಮಹಾದೇವಿಯವರು. ನೆಕ್ಸ್ಟ್ ಬಿ ನಾಲ್ಕು, ವಿಶ್ವದ ಒಳನುಡಿ, ಇದು ಬೇಂದ್ರೆ ಅವರದು. ನೆಕ್ಸ್ಟ್ ಸಿ ಎರಡು, ಲಲ್ಲೆ ಮಾತು, ಇದು ಬಿ ಎಂ ಶ್ರೀ ಅವ್ರದ್ದು. ನೆಕ್ಸ್ಟ್ ಮಾತೆಂಬುದು ಜ್ಯೋತಿರ್ಲಿಂಗ, ಇದು ಅಲ್ಲಮ ಪ್ರಭು ಅವ್ರದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆ ಮತ್ತು ಸಮರ್ಥನೆಗಳನ್ನು ಅರ್ಥೈಸಿಕೊಂಡು ಸರಿಯಾದ ಹೇಳಿಕೆ ಮತ್ತು ಸಮರ್ಥನೆಯನ್ನು ಗುರುತಿಸಿ. ಹೇಳಿಕೆ: ಕನ್ನಡ ಭಾಷೆಯ ವಾಕ್ಯ ರಚನಾ ಸಮಿತಿ ನಿಯಮ ರೇಖಾತ್ಮಕವಾಗಿರುತ್ತದೆ. ಅಂದರೆ ಲಿಂಗ, ವಚನ, ವಿಭಕ್ತಿ, ಪುರುಷ ಈ ನಾಲ್ಕು ಅಂಶಗಳು ಕ್ರಮಬದ್ಧವಾಗಿರಬೇಕು. ಇವುಗಳನ್ನು ವ್ಯಾಕರಣ ಭಾಷೆಯಲ್ಲಿ ಕರ್ತೃ, ಕರ್ಮ, ಕ್ರಿಯೆ ಎಂದು ಕರೆಯುತ್ತಾರೆ. ಸಮರ್ಥನೆ: ಕನ್ನಡದಲ್ಲಿ ಕ್ರಿಯಾಪದದ ನಂತರ ಆ ವಾಕ್ಯದ ವಿಸ್ತರಣೆ ಸಾಧ್ಯವಿಲ್ಲ. ಹೇಳಿಕೆ: ಹೇಳಿಕೆ ಸಮರ್ಥನೆ ಎರಡು ಸರಿ, ಹೇಳಿಕೆ ಸರಿ ಸಮರ್ಥನೆ ತಪ್ಪು. ಮೂರನೇದು ಹೇಳಿಕೆ ತಪ್ಪು ಸಮರ್ಥನೆ ಸರಿ. ನಾಲ್ಕು ಹೇಳಿಕೆ ಸಮರ್ಥನೆ ಎರಡು ತಪ್ಪು. ಸರಿಯಾದ ಉತ್ತರ ಒಂದು. ಒಂದು ನಿಮಿಷ, ಒಂದು ಸರಿಯಾಗಿದೆ. ಹೇಳಿಕೆ ಸಮರ್ಥನೆ ಎರಡು ಸರಿಯಾಗಿದೆ ಅಂತಂದರೆ ಹೇಳಿಕೆನೂ ಕೂಡ ಸರಿಯಾಗಿದೆ, ಸಮರ್ಥನೆಯೂ ಕೂಡ ಸರಿಯಾಗಿದೆ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಆಹಾ ಈ ನೀರು ಸಕ್ಕರೆ ಪಾನಕದಂತಿದೆ. ಈ ಮೇಲಿನ ವಾಕ್ಯದಲ್ಲಿರುವ ಆಹಾ ಎಂಬುದು ಒಂದನೇದು ಸಂಬಂಧ ಸೂಚಕ ಅವ್ಯಯ, ಎರಡು ಅನುಕರಣ ಅವ್ಯಯ, ಮೂರು ಕಾಲ ಸೂಚಕ ಅವ್ಯಯ, ನಾಲ್ಕು ಭಾವಸೂಚಕ ಅವ್ಯಯ. ಸರಿಯಾದ ಉತ್ತರ ಇದು ಭಾವಸೂಚಕ ಅವ್ಯಯ. ನೆಕ್ಸ್ಟ್ ಮೂವತ್ತೊಂದು, ಕಣ್ಣಿಗೆ ಕಾಣಿಸುವ ಗ್ರಹಗಳಲ್ಲಿ ಶನಿಯೇ ಕಡೆಯದು. ಈ ವಾಕ್ಯದಲ್ಲಿ ಬಂದಿರುವ ಶನಿ ಯಾವ ಲಿಂಗ ಎಂದು ಗುರುತಿಸಿ. ಒಂದು ಪುಲ್ಲಿಂಗ, ಎರಡು ಸ್ತ್ರೀಲಿಂಗ, ಮೂರು ನಪುಂಸಕಲಿಂಗ, ನಾಲ್ಕು ನಿತ್ಯ ನಪುಂಸಕಲಿಂಗ. ಸರಿಯಾದ ಉತ್ತರ ಮೂರು ನಪುಂಸಕಲಿಂಗ. ಮೂವತ್ತೆರಡನೇ ಪ್ರಶ್ನೆ, ನಿಲ್ಲು ನಿಲ್ಲು, ಬೇಗ ಬೇಗ, ಹೌದು ಹೌದು ಈ ಪದಗಳ ವ್ಯಾಕರಣಾಂಶ ಗುರುತಿಸಿ. ಒಂದನೇದು ದ್ವಿರುಕ್ತಿ, ಎರಡು ಜೋಡು ನುಡಿ, ಮೂರು ಅವ್ಯಯ, ನಾಲ್ಕು ಅನುಕರಣಾವ್ಯಯ. ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ಸ್ ಒಂದು ದ್ವಿರುಕ್ತಿ. ಫ್ರೆಂಡ್ಸ್, ಇದು ದ್ವಿರುಕ್ತಿ ಒಳಗೆ ಎರಡು ಪದಗಳು ಇರ್ತಾವಲ್ಲ, ಎರಡು ಕೂಡ ಸೇಮ್ ಸೇಮ್ ಬರ್ತಾವೆ. ಅಂತಂದರೆ ನಿಲ್ಲು ನಿಲ್ಲು, ಬೇಗ ಬೇಗ, ಹೌದು ಹೌದು, ಇವೆಲ್ಲ ಬಾ ಬಾ, ಹೋಗು ಹೋಗು, ಇವೆಲ್ಲ ಸೇಮ್ ಬರ್ತಾವೆ. ಇನ್ನು ಜೋಡು ನುಡಿ ಒಳಗೆ ಹೆಂಗಂತಂದ್ರೆ ಜೋಡಿ ನುಡಿ ಫಸ್ಟ್ನೇದು ಎರಡು ಪದ ಬರ್ತಾವಲ್ಲ, ಎರಡು ನುಡಿ, ಒಂದನೇದು ಕೂಡ ಅರ್ಥ ಬೇರೆ ಇರ್ತೈತಿ, ಎರಡನೇದು ಅರ್ಥ ಬೇರೆ ಇರ್ತೈತಿ. ಅಂತಂದರೆ ಎರಡು ಸೇರ್ಕಿ ಜೋಡಿ ಪದಗಳಾಗ್ತವೆ. ಒಂದು ಕೈ ಆಪ್ಷ ಅಂದರೆ ಉದಾಹರಣೆ ಹೇಳಬೇಕು ಅಂತಂದರೆ ಕೈ ಕಾಲು, ಬೆಟ್ಟ ಗುಡ್ಡ, ಹಣ್ಣು ಹಂಪಲು, ಇದು ಜೋಡಿ ನುಡಿ ಆಗುತ್ತೆ. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ ನೋಡೋಣ. ಸ್ವಾಮಿ ವಿವೇಕಾನಂದ ಅವರಿಗೆ ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಲು ಸಹಾಯ ಮಾಡಿದ ಮೈಸೂರು ಅರಸರು. ಆಪ್ಷನ್ಸ್ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್, ಎರಡು ಕಂಠೀರವ ನರಸರಾಜ ಒಡೆಯರ್, ಮೂರು ಮುಮ್ಮಡಿ ಕೃಷ್ಣರಾಜ ಒಡೆಯರ್, ನಾಲ್ಕು ಚಾಮರಾಜ ಒಡೆಯರ್. ಸರಿಯಾದ ಉತ್ತರ ನಾಲ್ಕು ಚಾಮರಾಜ ಒಡೆಯರ್. ಮೂವತ್ತ್ನಾಲ್ಕನೇ ಪ್ರಶ್ನೆ, ಕವಿ ಶ್ರೀ ವಿಜಯನ ಆಶ್ರಯದಾತ. ಆಪ್ಷನ್ಸ್ ಒಂದು ಒಂದನೆಯ ಕೃಷ್ಣ, ಎರಡು ಮೂರನೆಯ ಕೃಷ್ಣ, ನಾಲ್ಕು ಅಮೋಘವರ್ಷ ನೃಪತುಂಗ, ನಾಲ್ಕು ದಂತಿದುರ್ಗ. ಸರಿಯಾದ ಉತ್ತರ ಆಪ್ಷನ್ಸ್ ಮೂರು ಅಮೋಘವರ್ಷ ನೃಪತುಂಗ. ಫ್ರೆಂಡ್ಸ್, ಇದು ಬಹಳಷ್ಟು ಸರಿ ರಿಪೀಟ್ ಆದಂಥ ಪ್ರಶ್ನೆ, ಮೋಸ್ಟ್ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಕ್ವಶನ್ ನೋಡೋಣ, ಮೂವತ್ತೈದನೇದು. ಅವನು ನಾಳೆ ಬಂದಾನು ಈ ವಾಕ್ಯದಲ್ಲಿ ಕ್ರಿಯಾರೂಪ ಯಾವುದು? ಆಪ್ಷನ್ಸ್ ಒಂದು ವಿದ್ಯಾರ್ಥಕ ಕ್ರಿಯಾಪದ, ಎರಡು ಸಂಭವನಾರ್ಥಕ ಕ್ರಿಯಾಪದ, ಮೂರು ನಿಷೇಧಾರ್ಥಕ ಕ್ರಿಯಾಪದ, ನಾಲ್ಕು ಸಾಮಾನ್ಯಾರ್ಥಕ ಕ್ರಿಯಾಪದ. ಸರಿಯಾದ ಉತ್ತರ ಆಪ್ಷನ್ಸ್ ಎರಡು ಸಂಭವನಾರ್ಥಕ ಕ್ರಿಯಾಪದ. ಇದು ಅವನು ನಾಳೆ ಬಂದನು ಈ ವಾಕ್ಯದ ಕ್ರಿಯಾರೂಪವಾಗಿದೆ. ಫ್ರೆಂಡ್ಸ್, ಧನ್ಯವಾದಗಳು. ಏನಾದರೂ ಹೇಳಬೇಕು ಕೇಳಬೇಕು ಅನ್ಸಿತ್ತಂದರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಮ್ಮ ಚಾನಲ್ಗೆ ಯಾರಾದರೂ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನನ್ನ ಚಾನಲ್ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ. ಧನ್ಯವಾದಗಳು.